ನಾನೇನು ಅನ್ಕೊಂಡು ಇವನ್ ಮದುವೆ ಆಗಿದ್ದೆ, ಆದರೆ ಇವನು ಆ ಮಗುಗೋಸ್ಕರ ನನ್ನನ್ನೇ ತಿರಸ್ಕರಿಸ್ದ. ತಿರಸ್ಕರಿಸ್ಲಿ ಬೇಡ ಅನ್ನಂಗಿಲ್ಲ, ಆದರೆ ಈ ಅವರ ಅಮ್ಮನ ಮುಂದೆ ನನ್ನನ್ನೇ ಬೈದ. ಅಂದರೆ ಇವನಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ಇವನು ಇದೇ ರೀತಿನ ಅವರಮ್ಮ ಅಪ್ಪ ಅಂದರೆ ನಮ್ಮನ್ನು ಬಿಟ್ಟೇ ಬಿಡ್ತಾನ? ಹೆಂಗಂತೀನಿ ಜೀವನ? ಎಲ್ಲ ನನ್ನ ಫ್ರೆಂಡ್ಸ್ ಮುಂದೆ ನನಗೆ ಅವಮಾನ ಆಯಿತು. ಬರ್ತೀನಿ ಬರ್ತೀನಿ ಅಂತ ಓವರ್ ಬಿಲ್ಡಪ್ ಕೊಟ್ಲು, ಈಗ ಬರಲಿಲ್ಲ ಅಂತಂದರು.
ಅಯ್ಯೋ, ಇವಳು ಬೇಜಾರು ಮಾಡ್ಕೊಂಡು ಇನ್ನೂ ಅಳ್ತಾ ಇದ್ದಾಳಲ್ಲಪ್ಪ. ಅಲ್ಲ, ಇವಳು ಹೇಗೆ ಸಮಾಧಾನ ಮಾಡೋದು? ನಾನು ದುಡುಕ್ಬಾರ್ದಾಗಿತ್ತು. ಖುಷಿಗೆ ಜಾಸ್ತಿ ಜ್ವರ, ನಾನು ಇವಳ ಹಠಕ್ಕೆ ನಾನು ಬೈದೆ ಅಷ್ಟೆ. ಪಾಪ, ನಾನು ಇವಳ ಮೇಲೆ ಜೀವನ ಇಟ್ಕೊಂಡಿದ್ದೀನಿ. ಇವಳು ಕಣ್ಣೀರು ಹಾಕೋದು ನನಗೆ ನೋಡೋಕೆ ಆಗೋದೇ ಇಲ್ಲ. ನನಗೆ ಇವಳು ಕಣ್ಣೀರು ನೋಡಿದ್ರೇ ನನಗೆ ದುಃಖ ಆಗುತ್ತೆ. ಅಷ್ಟೊಂದು ಇಷ್ಟಪಡ್ತೀನಿ ಇವಳನ್ನ. ಇವಳು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಯಾಕೆ ಇವಳು ಇವ್ರ ಅಕ್ಕನ ಗತೆ ಇಲ್ಲ? ಇವ್ರ ಅಕ್ಕ ಎಷ್ಟು, ನಮ್ಮಣ್ಣ ಎಷ್ಟು ಒರಟ ಇದ್ದ, ಎಷ್ಟೊಂದು ಕೆಟ್ಟವನಿದ್ದ, ಬೇರೆ ಬೇರೆ ಹುಡುಗಿರ ಸಹವಾಸ ಮಾಡ್ತಾಯಿದ್ದ, ಹಾಂ, ಮತ್ತು ಈ ಸ್ವೀಟು ಅದು ಇದು ಕೊಡ್ತಾ ಎಲ್ಲ ಇದ್ದ. ಅದನ್ನೆಲ್ಲ ಬಿಡಿಸಿ ಒಳ್ಳೆಯವಳನ್ನ ಮಾಡಿದ್ದು, ಒಳ್ಳೆಯವನ್ನ ಮಾಡಿದ್ದು ನಮ್ಮ ಅದಕ್ಕೆ. ಆದರೆ ಇವಳು ಯಾಕೆ ಅಲ್ಲ, ಅಷ್ಟು ಕೆಟ್ಟವನು ಇರೋನಿಗೆ ಅವನು ಒಳ್ಳೆಯ ಬುದ್ಧಿ ಕಲಿಸಿರೋ ನಮ್ಮ ಅತ್ತಿಗೆ, ಇವಳಿಗೆ ಯಾಕಷ್ಟು ಒಳ್ಳೆ ಬುದ್ಧಿ ಇಲ್ಲ? ನೋಡೋಕೆ ಚೆನ್ನಾಗಿದ್ದಾಳೆ ಅನ್ನೋದಷ್ಟೇ. ಇವಳು ಚೆನ್ನಾಗಿದ್ದಾಳೆ ಅಂತ ಇವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಆದರೆ ಇವಳು ಆ ಪ್ರೀತಿನ ಅರ್ಥನೇ ಮಾಡ್ಕೋತಾ ಇಲ್ಲ. ಇವಳಿಗೆ ತಾನು ತನ್ನದು ಅನ್ನೋದು ಸ್ವಾರ್ಥ ಇದೆ, ಮನೆಯವರು ಅನ್ನೋ ಸ್ವಾರ್ಥನೇ ಇಲ್ಲ. ಇಷ್ಟು ದಿನ ಹೆಂಗೋ ಇವ್ರ ಅಕ್ಕ ಮಾಡ್ಕೊಂಡು ಹೋಗ್ತಿದ್ಲು, ಇವಳು ತನ್ನ ಪಾಡಿಗೆ ತಾನಿದ್ಲು. ಈಗ ಮನೇಲಿ ಅವ್ರು ಇಲ್ಲದೆ ಇದ್ದಾಗ ಇವಳಿಗೆ ಏನೂ ಬರ್ತಾಯಿಲ್ಲ. ಏನು ಮಾಡೋದು? ಹ್ಞೂ, ಇವಳು ನೊಂದ್ಕೊಳ್ಳೋದು ನೋಡಿದ್ರು ಬೇಜಾರಾಗುತ್ತೆ, ಅಮ್ಮ ಮಾತಾಡೋದು ನೋಡಿದ್ರೂ ಬೇಜಾರಾಗುತ್ತೆ. ಯಾರ ಕಡೆ ಮಾತಾಡಲಪ್ಪ ನಾನು? ಹೆಂಗಾದರೂ ಮಾಡಿ ರಮಿಸ್ಬೇಕು. ಚಿನ್ನ, ಯಾಕೆ ಮಾತಾಡಲ್ವಾ? ಆ ಕಡೆ ಕಳ್ತಾ ಇದೆಯಾ? ಅಲ್ಲ, ನನ್ನ ಜೊತೆ ಮಾತಾಡಲ್ವೇನೆ? ಯಾಕೆ ಅಳ್ತಾ ಇದೆಯಾ ಸೀತಾ? ಅಳ್ಬೇಡಮ್ಮ.
ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೇನೂ ಇಲ್ಲ ರೀ.
ಸೀತಾ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಇಲ್ಲಿ ನೋಡಿಲಿ, ನನ್ನ ಮಾತು ಕೇಳಮ್ಮ ಒಂಚೂರು ಒಳ್ಳೆ ಕಡೆ. ನೀನು ನನ್ನ ಮಾತು ಕೇಳ್ತೀಯೋ ಇಲ್ವೋ? ನಾನಂದ್ರೆ ನಿಂಗೆ ಇಷ್ಟನಾ ಇಲ್ವಾ ಹೇಳು. ಅಲ್ಲ, ನೀನು ಮಗುಗೆ ಜ್ವರ ಬಂದೈತಂದ್ರೂ ಹಠ ಮಾಡ್ತಾ ಇದೆಯಲ್ಲ. ಅಣ್ಣ ಅಪ್ಪ ಇದ್ದಿದ್ರೆ ಅವ್ರು ಕರ್ಕೊಂಡು ಹೋಗ್ತಿದ್ರು, ನಾನು ಅವಾಗ ನಿನ್ನ ಜೊತೆ ಬರ್ತಿದ್ದೆ. ಪಾಪ ಎಷ್ಟು ಕೆಂಡದಂಗೆ ಗೊತ್ತಾ ಜ್ವರ, ನೂರ ನಾಲ್ಕಿತ್ತು. ಚಿಕ್ಕ ಮಗು, ಇನ್ನು ಎತ್ತಿ ಕಿತ್ತಿ ಏರಿದ್ರೆ ಏನು ಮಾಡೋದು ಹೇಳು? ಅದಕ್ಕೆ ನಾನು ಅರ್ಜೆಂಟಲ್ಲಿ ಕರ್ಕೊಂಡು ಹೋದೆ, ನೀನು ಅಷ್ಟರಲ್ಲಿ ಹಠ ಮಾಡ್ತಾಯಿದ್ದೆ. ಅದಕ್ಕೆ ನಾನು ನಿನ್ಗೊಂದು ಸ್ವಲ್ಪ ಬೈದ್ನಮ್ಮ. ನೀನು ಹಣೆ ಮುಟ್ಟಬೇಕಿತ್ತು, ಭಾಳ ಜ್ವರ ಪಾಪ. ಅಲ್ಲಿ ಎಷ್ಟೊಂದು ನರಳ್ತಾ ಇತ್ತು ಗೊತ್ತಾ, ಅಂತ ಈ ರೀತಿ ನರಳ್ತಾ ಇದ್ಲು ಗೊತ್ತಾ. ಅವಳು ನರಳೋದು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು. ಈ ವಿಷಯ ಏನಾದರೂ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಾಗಿದ್ದರೆ ನಮ್ಮನ್ನು ಸುಮ್ಮನೆ ಬಿಡ್ತಾಯಿದ್ರಾ? ಅವ್ರು ಕಳ್ಸೋಕ್ಕೂ ಇಷ್ಟ ಇಲ್ಲ. ನಮ್ಮ ಅಮ್ಮನ ಹಠಕ್ಕೆ ಕಳ್ಸಿದಾನ ಅವರಪ್ಪ, ಖುಷಿ ಮೇಲೆ ಭಾಳ ಕಾಜಿದಾನ ಅವರಪ್ಪ ಗೊತ್ತಾ. ಆದರೆ ನಾವಿಲ್ಲಿ ಬಂದಿದ್ದಾಳಂದರೆ ಚೆನ್ನಾಗೇ ನೋಡ್ಕೋಬೇಕಲ್ಲ. ನೀನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡು, ಎಷ್ಟೊಂದು ನಿನಗೆ ಖುಷಿ ಅನಿಸುತ್ತೆ ಗೊತ್ತಾ. ಅವಳು ಜಾಸ್ತಿ ಅಣ್ಣನ ಜೊತೆನೇ ಇರ್ತಾಳೆ. ಈಗ ಅಣ್ಣ ಹೊಲದ ಕಡೆ ಆ ಕಡೆ ಎಸ್ಟೇಟ್ ಕಡೆ ಹೋಗಿದ್ದಾನಲ್ಲ, ಹೀಗಾಗಿ ಅವಳ ಕಡೆ ಲಕ್ಷ್ಯನೇ ಕೊಟ್ಟಿಲ್ಲ ಅವನು. ಅಮ್ಮನ ಕೆಲಸದಲ್ಲಿ ಉಳಿದ್ಬಿಟ್ಟಿದ್ದಾಳೆ, ನಿನಗೆ ಬೇರೆ ಅಡುಗೆ ಏನೂ ಬರಲ್ಲ, ಹೀಗಾಗಿ ಪಾಪ ಹುಡುಗಿ ಕಡೆ ಲಕ್ಷ್ಯ ಕೊಡಲಿಲ್ಲ. ನೀನಾದರೂ ಮನೆ ಕೆಲಸ ಅದು ಇದು ಹೊರಗಿಂದೆಲ್ಲ ನೋಡಿಕೊಂಡು ಅವಳ ಕಡೆ ಲಕ್ಷ್ಯ ಕೊಡಬೇಕು ತಾನೇ, ನೀನು ಕೊಟ್ಟಿಲ್ಲ. ಅದಕ್ಕೆ ಫುಲ್ಲು ಥಂಡಿ ಜ್ವರ ಬಂದುಬಿಟ್ಟು ಮಲ್ಕೊಂಬಿಟ್ಟಿದೆ. ಏನು ಮಾಡೋದು ಹೇಳು? ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಏನು ಮಾಡೋದು?
ಹೌದು ರೀ, ನಂದು ತಪ್ಪಿದೆ. ಖುಷಿ ಪಾಪ ಚಿಕ್ಕ ಮಗು, ಅವಳು ಜ್ವರ ಬಂದಿದ್ದನ್ನು ನಾನು ಅರ್ಥ ಮಾಡ್ಕೋಬೇಕಿತ್ತು. ನಾನು ಹಠ ಮಾಡಿದೆ, ನನ್ನನ್ನು ಕ್ಷಮಿಸ್ಬಿಡ್ರಿ. ನನಗೆ ಅಷ್ಟೊಂದು ಇದಾಗಲಿಲ್ಲ. ನನಗೆ ನೀವು ಬರ್ತಡೇ ಕರ್ಕೊಂಡು ಹೋಗಲಿಲ್ಲವಲ್ಲ ಪಾರ್ಟಿಗೆ ಅನ್ನೋದೇ ತಲೆಯಲ್ಲಿತ್ತು. ಈಗ ನೀವು ಹೇಳಿದಾಗಲೇ ನಂಗೆ ಅರ್ಥ ಆಗಿದೆ, ತಪ್ಪಾಯಿತು ರೀ. ರೀ ಖುಷಿನ ಇಲ್ಲೇ ಕರ್ಕೊಂಬಂದು ಮಲ್ಕೊಳ್ಳೋಣ, ನಾನೇ ಚೆನ್ನಾಗಿ ನೋಡ್ಕೋತೀನಿ ಅವಳ. ನನಗೆ ಅವಳ ಜೊತೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ಅಡ್ಜಸ್ಟ್ ಆದ್ನಂದ್ರೆ ನಾನು ಅವಳನ್ನ ಬಿಡೋದೇ ಇಲ್ಲ. ನಾನೇ ಕರ್ಕೋತೀನಿ ಖುಷಿನ, ಸರಿನಾ?
ಸರಿ, ಈ ರೀತಿ ಸೀತಾ ಬೇಕು ನನಗೆ, ಅಳುಮುಂಜಿ ಸೀತಾ ಅಲ್ಲ. ಕಣ್ಣೀರು ಒರೆಸ್ಕೊ.
ಆದರೂ ರೀ, ನನ್ನ ಫ್ರೆಂಡ್ಸ್ ಮುಂದೆ ನಂಗೆ ಅವಮಾನ ಆಯಿತು.
ಏನು ಬರ್ತಡೇ ಪಾರ್ಟಿಗೆ ಹೋಗೋದಕ್ಕೆ ಅವಮಾನ ಆಯ್ತಲ್ಲ, ಸರಿ ಬಿಡು. ಇನ್ನೊಂದು ಸಲ ಯಾವಾಗಾದರೂ ನಿನ್ನ ಫ್ರೆಂಡ್ಸ್ನೆಲ್ಲ ಕರೆಸಿ ನಾನೇ ಟ್ರೀಟ್ ಕೊಡಿಸ್ತೀನಿ, ಅವಾಗೆಲ್ಲರೂ ಮೀಟ್ ಮಾಡೋಣ, ಸರಿನಾ? ಇವಾಗ ಅಳಬೇಡ, ಕಣ್ಣೀರು ಒರೆಸ್ಕೊ. ಅಳಬೇಡ ಅಂತ ಇದ್ದೀನಿ, ಮತ್ತೆ ಹೇಳ್ತಾ ಇದೆಯಲ್ಲ. ಹ್ಞೂ
ನೀವು ರಮಿಸ್ತಾನೇ ಇಲ್ವಲ್ಲ?
<laughs> ಅಲ್ಲ, ಇನ್ನೂ ಹೇಗೆ ರಮಿಸ್ಬೇಕು? ಕಚ್ಕೊಳ್ಳಿ ಇಡ್ಲಾ?
ಬೇಡಪ್ಪ ಬೇಡ, ಕಚ್ಕುಳಿ ಏನು ಬೇಡ. ನೀವೇನು ರಮ್ಸಕ್ಕೇನು ಕೊಡ್ತಾ ಇಲ್ಲ.
ಹ್ಞೂ ಸರಿನಾ?
ನೋಡಿ ಸರಿ ರೀ, ನಾನು ಹೋಗಿ ಖುಷಿನ ಕರ್ಕೊಂಬಂದು ಇಲ್ಲೇ ಮಲ್ಕೊಳ್ತೀನಿ, ಕರ್ಕೊಂಡು ಬರ್ತೀನಿ.
ಓಶಪ್ಪ, ಅದೊಂಥರ ಬಂಡೆ ಕಲ್ಲನ್ನ ಕರಗಿಸ್ದಂಗೆ ಆಯ್ತಪ್ಪ ನನ್ನ ಜೀವನದಲ್ಲಿ. ಈ ಹೆಣ್ಮಕ್ಳನ್ನ ಕರಗಿಸೋದಂತಿರಲ್ಲ, ಭಾಳ ತಲೆ ಇಟ್ಕೊಂಡು ಹೆಣ್ಮಕ್ಳನ್ನ ಕರಗಿಸ್ಬೇಕು, ಇಲ್ಲಾಂದರೆ ಅವರೇ ನಮ್ಮ ತಲೆ ಮೇಲೆ ಹತ್ತು ಕುತ್ಕೊಂಡ್ಬಿಡ್ತಾರೆ. ಹ್ಞೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಇವತ್ತು ಸೋಮವಾರದ ಶುಭೋದಯ. ನಾನಿವತ್ತು ಫಸ್ಟ್ ಎಪಿಸೋಡು ಅಕ್ಕ ತಂಗಿ ಹಾಕ್ತಾ ಇದ್ದೀನಿ. ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ನನ್ನ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, U K Kannada cartoon channel, so ಅವ್ರಿಗೆಲ್ಲರಿಗೂ thank you so much, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್. ಆದರೆ ನನಗೆ ನಿನ್ನೆ ಒಬ್ಬರು ಹಾಯ್ ಹೇಳುವಂತ ಮೆಸೇಜ್ ಮಾಡಿದರು. ಸೊ ಅವರಿಗೆ ನಾನು ಹಾಯ್ ಹೇಳ್ತಾ ಇದ್ದೀನಿ. ಮಮತಾ ಮಾಗಡಿ ಅಂತ ಹೇಳಿ ಅವರು ಅವರು ನನಗೆ ಹಾಯ್ ಹೇಳಂದಿದ್ರು. ಅದಕ್ಕೆ ನನ್ನ ಕಡೆಯಿಂದ ಮಮತಾ ಮಾಗಡಿ ಅವರಿಗೆ ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ನಿಂದ ಹಾಯ್ ಅಂತ ಹೇಳ್ತಾ ಇದ್ದೀನಿ. ಹಂಗೆ ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಹಾಯ್. ನೋಡಿ, ಕತೆ ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮರಿಬೇಡಿ. ಜಾಸ್ತಿ ಜನ ನೋಡ್ತಾ ಇದ್ರೆ ಲೈಕ್ ಮಾಡ್ತಾ ಇಲ್ಲ. ಯಾರ್ಯಾರೆಲ್ಲ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳು ಏನಾರ ಹೇಳ್ಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ನಾನು ಕಮೆಂಟನ್ನು ಯಾರು ಹಾಕ್ತಾರೆ ಯಾರಿಲ್ಲ ಅಂತ ನೋಡ್ತಾನೆ ಕುಂತಿರ್ತೀನಿ. ಅಡುಗೆ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು ಕೈಯಲ್ಲಿ ಫೋನ್ ಹಿಡ್ಕೊಂಡಿರ್ತೀನಿ. ಯಾರು ನೋಡ್ತೀನಿ, ಚೆಕ್ ಮಾಡಿ ಯಾರು ಕಮೆಂಟ್ ಹಾಕಿದ ತಕ್ಷಣ ಫಸ್ಟ್ ಅಂತ ರಿಪ್ಲೈ ಕೊಡ್ತೀನಿ. ಸರಿ, ಅದಕ್ಕೆ ನಾನು ಎಲ್ಲರಿಗೂ ಬ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಬರ್ರಿ ಎಲ್ಲರೂ, ವಿಡಿಯೋ ಕಂಟಿನ್ಯೂ ಆಗ್ತೈತಿ, ನೋಡಿ ಬನ್ನಿ.
ಇಲ್ಲ ಗಿರ್ಜಾ, ನಾ ಬರ್ಲೇನಂಗಾರ?
ಅಲ್ರಿ, ಇನ್ನೊಂದು ಸ್ವಲ್ಪ ಇರಬೇಕಲ್ಲ, ಇನ್ನೂ ಟೈಮ್ ಐತ್ರಿ. ಯಾಕೋ ಇವತ್ತು ಮಳೆ ಭಾಳ ಆಗತ್ತತ್ರಿ ನಿನ್ನಿಂದ. ಹಿಂಗೆ ಯಾಕಾಗತ್ತೈತೆ ಏನೋ, ಚಳಿಗಾಲಪ್ಪ ಇದು, ಮಳೆ ಆಗಾಕತ್ತೈತೆ ನೋಡಿ. ಏನು ಮಾಡ್ತಾರೆ, ಭತ್ತ ಕೊಯ್ಯೋರು ಭತ್ತ ಕಟ್ಟೋರು ಇರ್ತಾರೆ, ಎಲ್ಲ ಪಾಪ ನಿಗ್ರ ನೋಡಿ. ಈಗ ಮಳೆ ಆಗ್ಬಿಟ್ರೆ ದೊಡ್ಡ ಇದು ನಮ್ದೆಲ್ಲ ಮುಗೀತಲ್ರಿ.
ಹ್ಞೂ ಲೇ, ಎಲ್ಲ ಮುಗ್ದೈತಿ, ನಮ್ದೇನಿಲ್ಲ, ಎಲ್ಲ ಪಾಲೆ ಹಚ್ಬಿಟ್ಟವಲ್ಲ, ಎಲ್ಲ ಅವರ ತಗೋತಾರೆ, ಎಟ್ಟಾರ ಉಂಡದಟ್ಟು ಕೊಡ್ತಾರಷ್ಟೆ. ಮತ್ತಿನ್ನೇನು ಎಲ್ಲ ಇದನ್ನ ಮಾಡಿಲ್ಲ ನಾ ರೊಕ್ಕಕ್ಕೆ.
ಸಿದನಗೌಡ, ನಾವು ಸ್ವಲ್ಪ ಎಲೆ ಅಡಿಕೆ ತೊಗೊಂಡು ಬರಪ್ಪ, ಎಲೆ ಅಡಿಕೆ ಖಾಲಿ ಆಗ್ಬಿಟ್ಟಾವು, ಮನ್ಯಾಗ ತಿನ್ನ ಕುಂದ್ರಕ್ಕಾಗತ್ತ. ನಾ ಹಲ್ಲೊಂದು ಟೊಸ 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 ಹೊಡಿಯಾಕತ್ತಾವ. ಒಂದಿಟ್ಟು ಎಲೆ ಅಡಿಕೆ ತಿನ್ಕೊಂತ ಕುಂತ್ರ ಅದು ಮನಸ್ಸಿಗೆ ಸಮಾಧಾನ ಇರ್ತದೆ. ಬಾಯಿ ಅಂತ ಕುಂತ್ರ ಅದೇನಿಲ್ಲ ಅಂದ್ರೆ ಬಾಯಾಗ ಒಂಥರ ಆಕತ್ತಪ್ಪ. ಅದಕ್ಕೆ ಒಂದಿಷ್ಟು ಒಂದಿಷ್ಟು ತೊಗೊಂಡು ಬಾ, ಅಡ್ಕೆ ಯಾರ ತೊಗೊಂಡು ಬಾ, ಚಲೋ ಅಡ್ಕೆ ತಗೋ. ಹ್ಞೂ ರೀ, ಅತ್ತಿಗೆ ಅವು ಬಾಣ್ತ್ಯಾರ ಅಡಿಕೆ ಅಂತ ಇರ್ತಾವಲ್ಲ, ಮೆತ್ತಗಿರ್ತಾರ ಅಂದ್ರೆ ಹಲ್ಲದು ಏನೋ ಇದು ಅನ್ಸಲ್ಲ ಅಂತ ತಗೋರಿ. ಅವರು ಹಲ್ನ್ಯಾಗ ಇದು ಅದು ಅಂದ್ರೆ ಮತ್ತು ಅವು ಭಾಳ ಚಿಕ್ನಿ ಅಡಿಕೆ ಅದು ಭಾಳ ಇವು ಕೆಟ್ಟಿರ್ತಾವೆ, ಅದಕ್ಕೆ ಹಲ್ಲು ಹಾಕವು. ಬಾಣ್ತಾರ ಅಡಿಕೆ ಅಂತ ಇರ್ತಾವೆ ನೋಡಿ, ತೊಗೊಂಬರ್ರಿ ಅವನ್ನ. ಮತ್ತು ಬಿಳಿ ಎಲೆ ತಗೋರಿ, ಕರಿ ಎಲೆ ತೊಗೋಬೇಡ್ರಿ, ಖಾರ ಇರ್ತಾವೆ ಭಾಳ. ಅದಕ್ಕೆ ಬಿಳಿ ಎಲೆ ತಗೋರಿ, ಒಂದು ಸಣ್ಣ ಡಬ್ಬಿ ತಗೋರಿ. ತೊಗೊಂಡು ಒಂದು ಸ್ವಲ್ಪ ಬಡಿ ಸೊಪ್ಪು ತೊಗೊಂಬರ್ರಿ. ಬರುವಾಗ ತಿನ್ಕೊಂತ ಇದ್ರೆ ಭಾಳ ಚಲೋ ಆತದ. ಅದ್ರಾಗ ಒಂದಿಟ್ಟು ಎಲೆ ಅಡ್ಕೆ ಬಡಿ ಸೊಪ್ಪ ಎಲ್ಲ ಹಾಕೊಂಡು ಸುಣ್ಣ ಹಚ್ಕೊಂಡು ತಿನ್ನಕತ್ರ ಪಾನ್ ಮತ್ತು ತಿನ್ನಂಗೆ ಆಕತ್ರಿ ಏನ್ರಿ?
ಹಂಗಾಟ್ ಗುಲ್ಕನು ಮತ್ತು ಸಕ್ರೆ ಎಲ್ಲ ಹಾಕೊಂಡು ತಿಂದುಬಿಡು, ಪಾನು ಬಿಡಾನು ತಿನ್ನಂಗೆ ಆಕತಿ.
ಹೌದಲ್ರಿ, ನೆನಪಾಗಿಲ್ಲ. ಗುಲ್ಕನಸ್ ತೊಗೊಂಬರ್ರಿ.
ತಾಗಿ ತಾಗಿ ನಾನೇನೋ ಹೇಳಿರಿ ಈಕಿ ನಿಂತ ಬಿಟ್ಲು. ಆಯ್ತು ಬರ್ತೇನೆ ನಾನು, ಸಂಜೆ ಮುಂದೆ ಬರುವಾಗ ತೊಗೊಂಬರ್ತೇನೆ ತಗೋ ಎಲೆ ಅಡ್ಕೆ, ಸಂಜೆ ಮುಂದೆ ತೊಗೊಂಬರ್ತೇನೆ ಬರುವಾಗ ಹೊಲದಿಂದ.
ಹಾಂ ಆತವಪ್ಪ ತೊಗೊಂಬ. ನನ್ನ ಮೊಮ್ಮಕ್ಳಿಗೇನು ಫೋನ್ ಹಚ್ಚಿದ್ದೆ ಇಲ್ಲ? ಸೀತಾಗ ಲಕ್ಷ್ಮಿಗೆ ಆಕೆ ಏನೋ ಕಲಿಯಾಕೆ ಹೋಗ್ಯಾಳಂತ, ಏನು ಫೋನ್ ಇಲ್ಲ ಏನು ಸುದ್ದಿ ಇಲ್ಲಪ್ಪ. ಒಂದಿಟ್ಟು ಫೋನ್ ಹಚ್ಚಿ ಮಾತಾಡೋದು ಕಾತಾಡೋದು ಏನೂ ಇಲ್ಲ ಬಿಡು.
ಹಚ್ಚಿನಿ ಬೇ, ಹಚ್ಚಿನಿ, ಮೊನ್ನೆ ಹಚ್ಚಿದ್ನಿ, ಆರಾಮದಾಳಂತ. ಈಕಿ ಸೀತಾನು ಹಚ್ಚಿದ್ಲು, ಆಕಿನೂ ಹಚ್ಚಿದ್ಲು. ಆಕಿ ಹಾಸ್ಟೆಲ್ದಾಗ ಹೋಗಿ ಅದಾಳಂತ ಈಗ ಲಕ್ಷ್ಮಿ ಅಲ್ಲೇ, ಮತ್ತು ಆರಾಮದಾಳಂತ, ಹೊಂಟಾಳಂತ, ಬರತ್ತಾಳು ಮಾಡತ್ತಾಳು. ಐದು ತಿಂಗ್ಳು ಆತಲ್ ಬೇ ಹೋಗಿ, ಈಗ ಒಂದು ಮೂರು ನಾಲ್ಕು ಸಲ ಹಚ್ಚಿದ್ದೀನಿ, ಏನಿಲ್ಲ ಈಗ ಆರಾಮದಾಳಂತ, ಕಲಿಯಾತಾಳಂತ. ಇನ್ನೊಂದು ದೀಡ್ ದೀಡ್ ವರ್ಷ ಐತಿ, ಅದು ಬರ್ತಾನಂತ ಅನ್ನತ್ತಿಳವ. ಅದು ಏನು ಅದು ಅರ್ಜಿ ಹಾಕೊಂಡು ಬರ್ತಾಳ, ಏನು ಮಾಡ್ತಾಳ, ಹಚ್ಚಿ ಮಾತಾಡೇನು ಬೇನಾ?
ಹಚ್ಚಿದ್ಯಾ? ನಮಗೆ ಹಚ್ಚಿಲ್ಲ ನೋಡು ಬಂದೋಡಿ ಒಂದಿನನು. ಆಕೆ ಹಚ್ಚಿಲ್ಲ, ಆಕೆ ಹಚ್ಚಿಲ್ಲ. ಹಚ್ಚಿದ್ಲು ಬೇ, ಹಚ್ಚಿದ್ಲು. ಈಗಿದೇನು ಕೇಳ್ತಿ ಸೀತಾಂದು? ಅದೇನೋ ಯವ್ವ, ಚಪಾತಿಗೆಲ್ಲ ಉಪ್ಪು ಖಾರ ಅರ್ಶಿನ ಪುಡಿ ಎಲ್ಲ ಹಾಕಿ ಚಪಾತಿ ಮಾಡಿದ್ಲು ಅಂತ ನೋಡು. ಹ್ಞೂ, ತಣ್ಣೀರು ಹಾಕು ನಾದ ಬದಲಿ ಬಿಸಿನೀರು ಹಾಕಿ ನಾದ್ಬಿಟ್ಟ ಅಂತ ಹಾಲು ಹಾಕ್ಯಾಳು, ಎಲ್ಲ ಒಡ್ತು ಚಿಪ್ಪಡಿಯಾಗಿ ನಾದಿ ಅವನು ಚಪಾತಿ ಮಾಡಿ ಅವ್ನು ಹೊತ್ತಿ ಸೂರು ಕಡ್ಲಿ ಮಾಡಿ ಚಪಾತಿ ಬಾಯಾಗಿಟ್ರು ವಾಂತಿ ಬರೋಂಗಿದ್ದು ಅಂತ ನೋಡು. ಹಂಗೆ ಮಾಡಿಟ್ಟಿಲ್ಲ ನಿನ್ನ ಮೊಮ್ಮಗಳು. ಇದ್ದಾಗ ಬಡ್ಕೊನೇ ಯವ್ವ, ಅಡ್ಗೆ ಕಲ್ಕೊರ, ಅಡ್ಗೆ ಕಲ್ಕೋ, ಗಂಡನ ಮನೆಗೆ ಹೋಗಿ ನಾಳೆ ಅಡ್ಗೆ ಕಲ್ಕೋ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ. ನೋಡು ನಿಮ್ಮ ಅಕ್ಕ ಲಕ್ಷ್ಮಿ ಎಲ್ಲ ಕಲ್ಕೊಳತಾಳು, ಮನೆ ದಗದ ಹರಿದು ಹಂಚಿದಂಗೆ ಮಾಡ್ತಾಳ ನನ್ನ ಮಗಳು ಲಕ್ಷ್ಮಿ. ತಳ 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 ಬಾಗ್ಲೇನು, ಮನಿ ಏನೋ ಸ್ವಚ್ಛಗೆ ಹಂಗೆ ತಳ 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 ಅಂತಿತ್ತು, ಹಂಗೆ ಮಾಡ್ತಿದ್ಲು ನನ್ನ ಮಗಳು. ಈಕಿ ಕಲ್ಕೋರ ಕಲ್ಕೊರವ ಕಲ್ಕೊರ ಅಂದ್ರೆ ಏ ನಾ ಎಲ್ಲೋಕಲ್ಲ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಕನು, ಎಲ್ಲೋಕಲ್ಲ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಕನು ಅಂತೇಳಿ ಅದನ್ನ ಪ್ಲ್ಯಾನ್ ಇಟ್ಕೊಂಡ್ಬಿಟ್ಟಿದ್ಲಿಕ್ಕಿ ತಲೆಯಾಗಿ ಇಟ್ಕೊಂಡ್ಬಿಟ್ಟಿದ್ಲ ಅಂದ್ರೆ ನಮ್ಮ ಅಕ್ಕನ ನೇಯಾಕ ಹಚ್ಬೇಕು, ಆರಾಮ್ ಎಂಜಾಯ್ ಮಾಡ್ಬೇಕು ಅನ್ನೋದು ಈಕೆ ಪ್ಲ್ಯಾನ್ ಆಗಿರ್ತಾರೆ. ಅದಕ್ಕೆ ಈಕೆ ಎಲ್ಲೋಕನ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಕನ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಕನ ಅನ್ನಾಕಿ ಈಗ ಅಕ್ಕನ ಕರ್ಕೊಂಡು ಹೋದ್ಲಲ್ಲ ಆತ್ಲ ಬಾಳೆ. ಹ್ಞೂ, ಒಂದು ಅಡುಗೆ ಮಾಡಕ್ಕೆ ಬರಲ್ಲ, ಕಸ ಅನ್ಸದಕ್ಕೆ ನೆಟ್ಟ ಹೊಡ್ಯಾಕೆ ಬರೋದಿಲ್ಲ ಅಂತ ಏನು ಮಾಡೋದು? ಹ್ಞೂ, ಹಳೆ ಅಂದ್ರೆ ಫೋನ್ ಹಚ್ಚಿ ಎಲ್ಲ ಹೇಳಿ ಅವರು ಬಿದ್ದು ಬಿದ್ದು ನಗಾತಾರ, ಈಕೆ ನಮ್ಗೇನು ಹಚ್ಚಿಲ್ಲ. ಹ್ಞೂ, ಹಂಗೆ ಮಾಡಿರ ನಾವು ಭಾಳ ಅಪರೂಪ ಮಾಡಿದ್ವು. ಹೋದ್ಮೇಲೆ ಗೊತ್ತಾಕತ್ತೆ ನೋಡಿ, ಅನುಭವ ಆದ್ಮೇಲೆ ಗೊತ್ತಾಗೋದು. ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳನ್ನ ತಲೆ ಮೇಲೆ ಇಟ್ಕೊಂಡು ಕುಂತು ಅದು ಬೇರೆದಾರ ಹುಡುಗಿ ಅಂತ ಹೇಳಿ ಕೆಲಸ ಇದನ್ನು ಮಾಡಿದ್ದು ಅದು ಚಲೋ ಅನಿಸ್ಕೊಳಕತ್ತಿ. ಇದು ನೋಡಿ ಹಿಂಗೆ ಆಗೈತಿ ಬಾಳೆ. ಅದ ಅಂತಾರಲ್ಲ, ಎಷ್ಟು ಮಾಡಿದ್ರು ಎಟ್ಟ ಕಲತ್ರು ಗಂಡನ ಮನ್ಯಾಗ ಹೋಗಿ ಗಡಿಗೆ ತೊಳಿಬೇಕಂತ ಹೇಳಿ ಅದಕ್ಕೆ ಅನ್ನೋದಿಲ್ಲ. ಮತ್ತೆ ಆದರೂ ಕಲ್ಕೊಂಡ್ಬೇಕು ಹೆಣ್ಮಕ್ಳು ಅಂದಮೇಲೆ ಅಡುಗೆ ಪಡಿಗೆ ಕಲ್ಕೋಬೇಕು. ಒಂದಿಟ್ಟು ಅಡುಗೆ ಪಡಿಗೆ ಕಲ್ಕೊಂಡ್ರೆ ಗಂಡನ ಮನೆ ಹೊಲಸ್ಕೊಳಕ ಚಲೋ ಆಕತಿ. ಏನೂ ಇಲ್ಲಾಂದ್ರೆ ಏನು ಮಾಡೋದು? ಈಗ ನೋಡಿ ಎಂಥ ಕಠೋರ ಅಂತ ಗಂಡ ಆದರೂ ಲಕ್ಷ್ಮಿ ಹೊಲಿಸ್ಕೊಂಡ್ಲ ಒಂದು ಹೊಲಿಸ್ಕೊಂಡು ಒಳ್ಳೆ ಆಕಿನ ಬಿಟ್ಟಿರ್ದಂಗೆ ಮಾಡ್ಕೊಂಡ್ಲ ಅಂತ ಅದು ಆಕಿದು. ಈಕಿದ್ ನೋಡಿಕಿದು ಇದ್ದಿದ್ದು ಹಾಳು ಮಾಡ್ಕೊತಾಳ ಏನು? ಹಂಗೇನಾಗಲ್ಲ ರತಿ, ಏನಿಲ್ಲ ಕಲ್ಕೋತಾಳು. ಸ್ವಲ್ಪ ಟೈಮ್ ಬೇಕು, ಅದು ಮನಸ್ಸು ಬೇಕಲ್ಲ, ಮನಸ್ಸಿಲ್ಲ ಅಷ್ಟು.
ಮಾವಾರೇ, ಅಯ್ಯೋ ಅಳಿಯಂದ್ರೆ ಬರ್ರಿ ಬರ್ರಿ ಅಳಿಯಂದ್ರೆ ಕುತ್ಕೊ ಬರ್ರಿ. ಅಯ್ಯೋ ನೀವು ಬರ್ತೀರಂತ ನಂಗೆ ಗೊತ್ತೇ ಇಲ್ಲ, ಬರ್ರಿ ಒಳಗೆ ಹೋಗೋಣ ಬರ್ರಿ.
ಆರಾಮದಿರಿ ಅಂದ್ರೆ ಬರ್ರಿ ಒಳಗೆ ಒಂದು ಬರ್ರಿ.
ಬೇಡ ಮಾವರ, ಇಲ್ಲೇ ಗಾಳಿ ಚಲೋ ಐತಿ, ಇಲ್ಲೇ ಕುಂದ್ರನ್ ತಗೋರಿ. ಇಲ್ಲೇ ಕುಂದಿರ್ತಾನೆ, ಏನು ಇಲ್ಲೇ ಐತ್ಲ ಬೆಡ್ಶೀಟನ್ನು ಹಾಸಿದರಿ, ಇಲ್ಲೇ ಕುಂತು ಬಿಡ್ತಾನೆ. ಮತ್ತು ಸುಳ್ಳು ಅಲ್ಲೇ ಯಾಕ್ರಿ, ಇಲ್ಲೇ ಕುಂದ್ರನ್ ಬರ್ರಿ. ಅಲ್ರಿ ಒಳಗೆ ಹೋಗ್ತಿದ್ದಲ್ಲ ಅಲ್ಲಿ ಹಾಲ್ನಾಗ ಕುಂದಿರ್ತಾವೆ ಬರ್ರಿ, ಇಲ್ಲಿ ಯಾಕ್ರಿ? ಇಲ್ಲಿ ತಗೋರಿ ಮಾವರ, ಅದಕ್ಕೇನಾಗಲ್ಲ, ನಮ್ಮ ಮನೇನಲ್ಲ ಎಲ್ಲ ಕಡೆ ಕುಂದ್ರಿ ಅಳಿಯಂದ್ರೆ. ಅಜ್ಜಿರಿ ಆರಾಮದಿರಲ್ಲ?
ಹ್ಞೂನಪ್ಪ ಆರಾಮ, ನೀವು ಆರಾಮದಿರಲ್ಲ? ಎಲ್ಲ ನಿಮ್ಮವ್ವ ನಿಮ್ಮಪ್ಪ ಹಾಂ ಎಲ್ಲರೂ ಆರಾಮದಾರ ಮನ್ಯಾಗ?
ಎಲ್ಲರೂ ಆರಾಮದಾರ ನೋಡ್ರಿ. ಅದು ನಿನ್ನೆ ಲಕ್ಷ್ಮಿ ಫೋನ್ ಹಚ್ಚಿದ್ಲಲ್ರಿ, ಮನೆಗೆ ಹೋಗಿ ಅಪ್ಪ ಅವ್ವನ ನೋಡ್ಕೊಂಬರ್ರಿ, ನಾನು ಇದ್ರೆ ಅಲ್ಲಿ ಹೋಗಿ ಬರ್ತಿದ್ನಿ, ಅಪ್ಪ ಅವ್ವನ ನೋಡೇ ಇಲ್ಲ, ಅಜ್ಜಿನ ನೋಡೇ ಇಲ್ಲ, ಒಂದು ಸ್ವಲ್ಪ ಹೋಗಿ ನೋಡ್ಕೊಂಡು ವಿಚಾರಿಸ್ಕೊಂಡು ಬರ್ರಿ, ಎಲ್ಲರೂ ಹೆಂಗೆ ಅದಾರ ಏನು ಒಂದು ಸ್ವಲ್ಪ ತಿಳ್ಕೊಂಡು ಬರ್ರಿ, ಫೋನ್ಯಾಗ ಮಾತಾಡ್ರೆ ಸಮಾಧಾನ ಆಗಲ್ಲ, ನೀವು ಒಂಚೂರು ಹೋಗಿ ನೋಡಿ ಬರ್ರಿ ಅಂತಂದ್ರೆ ಅದಕ್ಕೆ ಬಂದೆ ನೋಡ್ರಿ ಅಜ್ಜಿ.
ಏನ್ರಿ ಅಳಿ ಅಂದ್ರೆ ನನ್ನ ಮಗಳು ಅಲ್ಲಿಂದ ಫೋನ್ ಮಾಡಿ ನಿಮಗೆ ಹೋಗಿ ನೋಡ್ಕೊಂಡು ಬರ್ರಿ ಅಂದ. ನಮ್ಮ ಮ್ಯಾಲೆ ಭಾಳ ಜೀವದಾಡ್ರಿ ಈಕಿ, ನಮ್ಮ ಮ್ಯಾಲೆ ಪ್ರಾಣನ ಇಟ್ಕೊಂಡಾಡ್ರಿ. ಇದೈತಿ ನೋಡ್ರಿ ಇಲ್ಲೇ ಪಡಪೋಷಿ ಇಲ್ಲೇ ಐತಿ. ಒಂದಿನ ಯಾವ ಹೆಂಗೆ ಅದನಂತ ಬಂದಿಲ್ಲ, ಒಂದಿನ ಯಪ್ಪ ಹೆಂಗೆ ಅದಾರ ಅಂತ ಬಂದಿಲ್ಲ, ಫೋನ್ ಹಚ್ಚಿ ಮಾತಾಡಿಲ್ಲ. ಆಕೆ ಅಲ್ಲಿದ್ರು ಜೀವ ಇಲ್ಲೇ ಇರ್ತದ್ರಿ ಈಕಿದೆ, ದೇಹ ಒಂದ ಅಲ್ಲೇ ಇರ್ತತ್ರಿ, ಜೀವ ಇಲ್ಲೇ ಇರ್ತೈತೆ ಆಕಿದೆ ಎಲ್ಲಾರ ಮೇಲೂ ಅಷ್ಟೇ ಇದೈತ್ರಿ ಹುಡುಗಿ. ನನಗೆ ಅದಕ್ಕೆ ಮೊದಲಿಂದ ಭಾಳ ಇಷ್ಟ. ಇರಳಿ ಅಂದ್ರೆ ನೀವು ಕುಂದ್ರಿ, ನಾನು ಚಾ ತೊಗೊಂಬರ್ತೇನೆ.
ಚಾಪ ಏನು ಬ್ಯಾಡ ಬಿಡ್ರಿ ಅತ್ತಿ.
ಏ ಹಂಗೆ ಹೆಂಗೆ ಆಕತ್ರಿ, ಬಂದಳೆ ಅಂದ್ರೆ ನಾನು ಹಂಗೆ ಕಳ್ಸಕ್ಕಾಕದನ, ಚಾ ತೊಗೊಂಬರ್ತೇನೆ ಕುಂಡ್ರಿ. ತಗೋರಿ ಹಳೆ ಅಂದ್ರೆ ಚಾ ಕುಡೀರಿ.
ಹಾಂ ರೀ ಅತ್ತಿ.
ಅತ್ತಿ ನೀವು ತಗೋರಿ ರೀ, ನೀವು ತಗೋರಿ. ಅಲ್ಲ ಅಲ್ಲಿಂದ ಇಲ್ಲಿಗೆ ಹಳೆ ಅಂದ್ರೆ ಬಂದಾರು, ಚಾ ಅಷ್ಟು ಮಾಡ್ಯಾರ ನೀ ಏನಾರ ಮಾಡ್ಬೇಕಾ ಇಲ್ಲ? ಇಲ್ರಿ ಅತ್ತಿ, ಅಡುಗೆನ ಮಾಡ್ಬಿಡ್ತೇನೆ. ಈ ಚಪಾತಿ ಹಿಟ್ಟು ಹೆಂಗೋ ನಾದಿಟ್ಟಿದ್ದೀನಿ, ಬಿಸಿ ಬಿಸಿ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಇನ್ನೊಂಥರ ಬ್ಯಾಳಿ ಪಲ್ಯ ಮಾಡಿ ಮತ್ತು ಇದನ್ನು ಮಾಡಿಬಿಡ್ತೇನೆ. ಒಟ್ಟು ಹಸಿರು ತಿರುವಿ ಚಪಾತಿ ಮಾಡಿಬಿಡ್ತೇನೆ, ಮಸ್ತ್ ಆಕೈತಿ, ಅವರು ತಿಂತಾರೆ. ಇಲ್ಲ ಶಾವಿಗೆ ಬೇಸಿ ಅಂದ್ರೆ ಶಾವಿಗೆ ಪಾಯಸ ಮಾಡಿಬಿಡ್ತೇನೆ.
ಹ್ಞೂ ಅಷ್ಟು ಮಾಡಿಬಿಡು. ಶಾವ್ಗೆ ಪಾಯಸ ಮಾಡು, ಶಾವ್ಗೆ ಕರಿ, ಹಪ್ಪಳ ಕರಿ, ಬಳಕದ ಮೆಣಸಿನ್ಕಾಯಿ ಕರಿ, ಹಂಗೆ ಮತ್ತು ಇದನ್ನು ಮಾಡಿಬಿಡು, ಏನದು ಅನ್ನ ಮಾಡಿ ಬ್ಯಾಳೆ ಸಾರು ಮಾಡಿಬಿಡು, ಚಪಾತಿ ಮಾಡಿಬಿಡು. ಅಳಿಯಂದ್ರೆ ಬಂದಾರ, ಊಟ ಗೀಟ ಮಾಡ್ಕೊಂಡು ಹೋಕ್ಕಾರ. ಏನೂ ಬ್ಯಾಡ್ರಿ ಮಾವ, ಏನೂ ಬ್ಯಾಡ್ರಿ. ನಾನು ಅಲ್ಲೇ ಹೊಲದಾಗ ರಂಗಜ್ಜಿಯರು ಕೊಟ್ಟಿದ್ರು ನಾಷ್ಟ ಮಾಡೇ ಬಂದಿದ್ದೀನಿ. ಆಕೆ ಮತ್ತೆ ಫೋನ್ ಹಚ್ಚಿ ಲಕ್ಷ್ಮಿ ಹೋಗಿ ಹೋಗು ಅನ್ನೋದಕ್ಕೆ ಇಲ್ಲಿ ಬಂದೆ ನಾ ಈಗ.
ಹಂಗೆ ಹಿಂಗೆ ಹಾಕದ್ರಿ ಹೇಳಿ ಅಂದ್ರೆ ನೀವು ಹಿಂಗೆ ಬಂದು ಹಿಂಗೆ ಹೋಗಕ್ಕೆ ನನ್ನ ಮಂದಿ ಮನೆ ಅನ್ರಿ. ಬೇಡ ಬೇಡ, ನೀವು ಊಟ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನನ್ನ ಮಗಳು ಅಡುಗೆ ಮಾಡಿ ಎಷ್ಟು ಚಂದ ಕಡದು ಕಟ್ಟಿ ಹಾಕ್ತಾಳ ನಂಗೆ ಗೊತ್ತೈತ್ರಿ. ನೀವು ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಅಡುಗೆ ಕಟ್ಕೊಂಡು ಹೋಗ್ಬಿಡ್ರಿ ಮನೆಯವ್ರಿಗೆಲ್ಲ.
ಬ್ಯಾಡ್ರಿ ಬ್ಯಾಡ, ಅಡ್ಗೆ ಏನು ಕಟ್ಕೊಂಡು ಹೋಗೋದು ಬೇಡ, ಊಟ ಮಾಡ್ಕೊಂಡು ಹೋಗ್ತೇನೆ. ಯಾಕಂದ್ರೆ ನಾ ಇಲ್ಲಿ ಬಂದೇನಿ ಅಂತಂದ್ರೆ ಒಂದು ಸ್ವಲ್ಪ ಮನ್ಯಾಗ ಟಿಸ್ಮುಸ್ ಚಾಲು ಆಕೈತಿ. ನೋಡು, ನನಗೆ ಇದನ್ನು ಮಾಡಿಲ್ಲ ಅದನ್ನು ಮಾಡಿಲ್ಲ ಅಂತ ವೈನಿನೂ ಇದನ್ನು ಮಾಡ್ತಾರೆ. ಬ್ಯಾಡ ಬ್ಯಾಡ್ರಿ, ನೀವು ಇದನ್ನು ಮಾಡಿಬಿಡ್ರಿ, ಅಡ್ಗೆ ಮಾಡಿರಿ, ನಾ ಊಟ ಮಾಡ್ಕೊಂಡು ಹೋಗ್ತೇನೆ. ಮಾವರ ಜೊತೆ ಇಲ್ಲೇ ಅಡ್ಡ ಅಡ್ಡಾಡಿ ಬರ್ತಾನೆ ನಾನು ಅಲ್ಲಿ ಮಟ. ನೀವು ಅಡ್ಗೆ ಮಾಡಿರಿ.
ಆ ತಗೋರಂಗ್ರ ಅಳಿ ಅಂದ್ರೆ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗುವಂತ್ರಿ.
ಹಾಂ ರೀ ಅತ್ತಿ.
ಇವತ್ತಿನ ಕತೆ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಮತ್ತೆ ನಾಳೆ ಸಿಗ್ತೀನಿ. Bye friends. ಈ ಕಥೆಯಲ್ಲಿ ಬರುವ ವ್ಯಕ್ತಿಗಳು ಆ, ಮತ್ತು ಕತೆ ಸನ್ನಿವೇಶಗಳು ಕೇವಲ ಕಾಲ್ಪನಿಕ ಮಾತ್ರ. ಇದು ಯಾವ ವ್ಯಕ್ತಿಗಾಗಲಿ ಯಾವ ಕತೆಗಾಗಲಿ ಯಾರ ಸಂಬಂಧ ಕತೆಗೂ ಸಂಬಂಧಿಸಿದಲ್ಲ, ಕೇವಲ ಕಾಲ್ಪನಿಕ ಮಾತ್ರ. ಮನರಂಜನೆಗೋಸ್ಕರ ನಾನೇ ಕ್ರಿಯೇಟ್ ಮಾಡಿ ಕತೆ ಮಾಡ್ತಾ ಇರೋದು. ನಿಮ್ಮ ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ thank you, thanks a lot.